ಅಲ್ಲಿ ಅಂದರೆ 26ನೇ ತಾರೀಕು ರಾತ್ರಿ, 27ನೇ ತಾರೀಕು ಬೆಳಗ್ಗಿನ ಜಾವ 3 ಗಂಟೆಯಿಂದ 6 ಗಂಟೆಗೆ ಸಲ್ತಕ್ಕಂಥ ಚತುರ್ಥ ಯಾಮದಲ್ಲಿ, ನಾಲ್ಕನೇ ಯಾಮದಲ್ಲಿ ವಿಶೇಷವಾಗಿ ಉಜ್ಜಯಿನಿಯಲ್ಲಿ ನಡೆಯುವಂಥ ಭಸ್ಮಾರತಿಯನ್ನು ನೀವೆಲ್ಲ ನೋಡಿರ್ತೀರ ಟಿವಿಗಳಲ್ಲಿ. ಅದೇ ರೀತಿ ಈ ನಮ್ಮ ಕ್ಷೇತ್ರದಲ್ಲಿ ವಿಶೇಷವಾಗಿ ಆ ಒಂದು ಭಸ್ಮಾರತಿಯನ್ನು ಮಾಡುವಂಥದ್ದಾಗಿರುತ್ತೆ. ಹಾಗೆ ಈ ಒಂದು ದೇವಾಲಯದ ಆವರಣದಲ್ಲಿ ಆ ಒಂದು ಪರಶಿವನ ಕಲ್ಯಾಣೋತ್ಸವವು ಕೂಡ 27ನೇ ತಾರೀಕು ಗುರುವಾರ ನಡೆಯುವಂಥದ್ದಾಗಿರುತ್ತೆ. ಹಾಗೆ ವಿಶೇಷವಾಗಿ 26ನೇ ತಾರೀಕು ಬೆಳಿಗ್ಗೆ ಕೋಲಾಟ ನಡೆಯುವಂಥದ್ದು, ಸಾಯಂಕಾಲ ನೃತ್ಯ ರೂಪಕ, ಸಂಗೀತ, ಭಕ್ತಿಗೀತೆಗಳ ಸೇವೆ ಇದೆಲ್ಲವೂ ಕೂಡ ನಡೆಸುವಂಥದ್ದಾಗಿರುತ್ತೆ. ಹೇಗೆ ಶಿವಪುರಾಣದಲ್ಲಿ ಮತ್ತು ಲಿಂಗಪುರಾಣದಲ್ಲಾಗಲಿ ಅಥವಾ ವಿಶೇಷವಾಗಿರ್ತಕ್ಕಂಥ ಎಲ್ಲ ಪುರಾಣಗಳಲ್ಲಿ ಹೇಳಿರ್ತಕ್ಕಂಥ ಋಷಿಮುನಿಗಳು ಹೇಳಿರ್ತಕ್ಕಂಥ ಈ ಮಾಘ ಮಾಸದ ಮಹಾಚತುರ್ದಶಿಯಂದು ಮಹಾಶಿವರಾತ್ರಿಯ ಒಂದು ಪರ್ವಕಾಲ ಇದೆ. ಅದು ಈ ಸಾರಿಯಂತೂ ತುಂಬ ವಿಶೇಷವಾಗಿರ್ತಕ್ಕಂಥದ್ದಾಗಿರುತ್ತದೆ. ಯಾಕೆ ಅಂತಂದರೆ ತುಂಬ ಗ್ರಹಸ್ಥಿತಿಗಳು ಕೂಡ ಒಂದಾದ ನಂತರ ಒಂದರಂತೆ ಪರ್ವಕಾಲದ ನೇರ ಒಂದು ಅಸ್ಟ್ರೋನಮಿ ಪ್ರಕಾರ ಹೇಳುವಂಥದ್ದಾಗತ್ತೆ. ನೇರ ಸ್ಥಿತಿಯಲ್ಲಿ ಇರುವಂಥದ್ದ ಒಂದು ಸ್ಥಿತಿ ಇರುತ್ತೆ ಅಂತ ಹೇಳ್ತಾನೆ. ಅಂಥ ಒಂದು ಪರ್ವಕಾಲದಲ್ಲಿ ಒಂದೊಂದು ಜಪಕ್ಕೂ ಕೂಡ ಅಥವಾ ಒಂದೊಂದು ಮಾಡಿರ್ತಕ್ಕಂಥ ಒಂದೊಂದು ಸತ್ಕಾರ್ಯಕ್ಕೂ ಕೂಡ ಅನಂತವಾಗಿರ್ತಕ್ಕಂಥ ಫಲ ಉಂಟು ಅಂತಕ್ಕಂಥದ್ದನ್ನು ಶಾಸ್ತ್ರ ಹೇಳುತ್ತೆ. ಅಂತಹ ಒಂದು ಉಚ್ಚ ಮಟ್ಟದ ಒಂದು ಅತಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲವನ್ನು ಕೊಡ್ತಕ್ಕಂಥ ಆ ಒಂದು ಈಶ್ವರನ ಶಿವನ ಆರಾಧನೆಯನ್ನು ಈ ಒಂದು ಸ್ಥಳದಲ್ಲಿ ಮುಂದೆ ಹಿಂದಿನಿಂದಲೂ ಮಾಡಿಕೊಂಡು ಬಂದು ಈ ವರ್ಷ ಇನ್ನೂ ವಿಶೇಷವಾದ ರೀತಿಯಲ್ಲಿ ಆ ಈಶ್ವರನ ಆರಾಧನೆಯನ್ನು, ಕಾಶಿ ವಿಶ್ವನಾಥನ ಆರಾಧನೆಯನ್ನು ಮಾಡ್ತಾ ಇರ್ತಕ್ಕಂಥದ್ದಾಗಿರುತ್ತೆ. ಈ ಒಂದು ಆ ವಿಶ್ವನಾಥನ ಆರಾಧನೆಯಲ್ಲಿ ಎಲ್ಲರೂ ಕೂಡ ಭಾಗವಹಿಸಿ ತಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿಕೊಂಡು ಭಕ್ತಿ ಜ್ಞಾನ ವೈರಾಗ್ಯವನ್ನು ಕೊಡುವಂತೆ ಆ ಪರಶಿವನು ಅನುಗ್ರಹ ಮಾಡಲಿ ಅಂತ ಹೇಳಿ ಕೇಳ್ಕೊಳ್ತಾ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬುಧವಾರ ಮತ್ತು ಗುರುವಾರದ ದಿನ 26ನೇ ತಾರೀಕು ಮತ್ತು 27ನೇ ತಾರೀಕು ಇಲ್ಲಿ ನಡೀತಕ್ಕಂಥ ಎಲ್ಲ ಆ ಶಿವನ ಆರಾಧನೆಯಲ್ಲಿ ಬಂದು ಭಾಗವಹಿಸಿ ಆ ಭಗವತ್ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿ ಎಲ್ಲರಲ್ಲೂ ಕೂಡ ಕೇಳ್ಕೊಳ್ತಾ ಇದ್ದೇನೆ.
ಗುರುಭ್ಯೋ ನಮಃ. ಕಾಶಿ ವಿಶ್ವನಾಥ ದೇವಸ್ಥಾನ, ಕಮ್ಮಸಂದ್ರ ಅಗ್ರಹಾರ, ಆನೇಕಲ್ಲು.
ಇಲ್ಲಿ ಶಿವರಾತ್ರಿಯ ವಿಶೇಷವನ್ನು ಕೇಳಲಿಕ್ಕಾಗಿ ಎಲ್ಲ ಬಂದಿದ್ದೀರ. ಶಿವರಾತ್ರಿಯ ದಿನ ಬೆಳಗಿನಿಂದ ಪ್ರಾರಂಭವಾಗಿ ಪ್ರಾತಃ ಕಾಲದಲ್ಲೇ ಅಭಿಷೇಕಗಳು ಪ್ರಾರಂಭವಾಗ್ತವೆ. ಹಾಗೆ ಜೊತೆಗೆ ಅದರ ಜೊತೆಯಲ್ಲೇ ಪ್ರಸಾದ ವಿನಿಯೋಗ ನಿರಂತರವಾಗಿ ಶಿವರಾತ್ರಿಯ ಮರುದಿವಸ ಗಿರಿಜಾ ಕಲ್ಯಾಣದ ನಂತರದಲ್ಲಿ ಭೋಜನದೊಂದಿಗೆ ಅದು ಮುಕ್ತಾಯವಾಗುವಂಥದ್ದು. ಮತ್ತು ವಿಶೇಷವಾಗಿ ಹೇಳಬೇಕು ಅಂತಂದರೆ ದೇವಸ್ಥಾನಗಳು ನಮ್ಮ ಪ್ರಾಚೀನ ಸಂಸ್ಕೃತಿಯನ್ನು ಮುಂದುವರಿಸಿಕೊಂಡು ಬಂದಂತಹ ರಾಯಭಾರಿಗಳು ನಮ್ಮಲ್ಲಿ. ಅದು ಭಾರತದ ಉದ್ದಗಲಕ್ಕೂ ಕೂಡ ನಾವೆಲ್ಲ ಸ್ಥಳದಲ್ಲೂ ಕೂಡ ಪ್ರತಿಯೊಂದು ಗ್ರಾಮದಲ್ಲೂ ಅಥವಾ ಪ್ರತಿಯೊಂದು ಸ್ಥಳದಲ್ಲೂ ಇರ್ತಕ್ಕಂಥ ದೇವಸ್ಥಾನಗಳು ಆಯಾ ಒಂದು ಧಾರ್ಮಿಕ ಪರಂಪರೆಯನ್ನು ಮುಂದುವರಿಸಿಕೊಂಡು ಬಂದಿರುವಂಥದ್ದು. ಅದೇ ರೀತಿಯಾಗಿ ಈಗ ನೀವು ನೋಡ್ತಿರುವಂತಹ ಈ ಕ್ಷೇತ್ರವು ಕೂಡ ಅದಕ್ಕೆ ಸೇರ್ಪಡೆಯಾಗಿ ವಿಶೇಷವಾಗಿ ಹೆಚ್ಚಿನ ದಿನಗಳೇನೂ ಆಗಿಲ್ಲ. ಒಂದು 6-7 ವರ್ಷಗಳಲ್ಲಿ ಇದು ಹಾಳು ಬಿದ್ದಂತಹ ಸ್ಥಳವನ್ನು ಮತ್ತೆ ಗ್ರಾಮಸ್ಥರೆಲ್ಲರೂ ಸೇರಿಕೊಂಡು ಅದನ್ನು ಪುನರುದ್ಧಾರ ಮಾಡಬೇಕು ಅಂತ ಹೇಳ್ತಕ್ಕಂಥ ಇಚ್ಛೆ ಉಳ್ಳವರಾಗಿ ಮುರಳೀಧರ ಭಟ್ರವರ ನೇತೃತ್ವದಲ್ಲಿ ಹಾಗೂ ಶ್ರೀಯುತ ನಾಗೇಶ್ ಅಡಿಗರವರ ನೇತೃತ್ವದಲ್ಲಿ ಇದು ನಡೀತಾ ಬರುವಂಥದ್ದು. ಯಾವುದೇ ಒಂದು ನಾವು ಸಸಿಯನ್ನು ನೆಟ್ಟು ಅದು ಮರವಾಗುವ ತನಕ ಅದನ್ನು ರಕ್ಷಣೆಯನ್ನು ಮಾಡಬೇಕು. ಮಧ್ಯದಲ್ಲಿ ನಾವು ಸಸಿಯನ್ನು ನೆಟ್ಟು ಬಿಟ್ಟಿದ್ದೇವೆ, ಅದು ಬೆಳೀಲಿಕ್ಕೆ ತನ್ನಿಂದ ತಾನೇ ಬೆಳೀತದೆ ಅಂಥೇಳಿ ನಾವು ಬಿಟ್ಟರೆ ಅದಕ್ಕೆ ಬೇರೆ ಬೇರೆಯಾದಂಥ ಹಾನಿಗಳಾಗುವಂಥ ಸಂಭವ ಇರುತ್ತೆ. ಅದು ಪುಂಡು ದನಗಳು ಬಂದು ಅದನ್ನು ತಿನ್ನಬಹುದು ಅಥವಾ ಯಾರಾದರೂ ಅದನ್ನು ಕಿಡಿಗೇಡಿಗಳು ಕಡಿದು ಹಾಕಬಹುದು. ಹಾಗೆ ದೇವಸ್ಥಾನಗಳು ಹಾಗೆ ಈ ಗ್ರಾಮಸ್ಥರು ಅದಕ್ಕೆ ಅವಕಾಶವನ್ನು ಮಾಡಿಕೊಡದೆ ನಿರಂತರವಾಗಿ ಆ ಅರ್ಚಕರಿಗೆ ಸಹಕಾರವನ್ನು ಕೊಟ್ಟು ಅದು ಬೆಳೀಲಿಕ್ಕೆ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಆ ಗ್ರಾಮಸ್ಥರ ಎಲ್ಲರ ಸಹಕಾರದೊಂದಿಗೆ ಏನೇನು ಕಾರ್ಯಕ್ರಮಗಳು ನಡೀತಾ ಇದೆ ಅದೆಲ್ಲ ಕೂಡ ನಡೀಲಿಕ್ಕೆ ಈ ಗ್ರಾಮದ ಗ್ರಾಮಸ್ಥರ ಸಹಕಾರ ಅತ್ಯಂತ ಅಪೇಕ್ಷಣೀಯ ಮತ್ತು ಅತ್ಯಂತ ಉದಾರವಾದಂಥ ಮನಸ್ಸಿನಿಂದ ಅವರದ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅದರಿಂದಾಗಿ ಈ ಕ್ಷೇತ್ರ ಬೆಳೀತಿರುವಂಥದ್ದು. ಅರ್ಚಕರು ಈ ದೇವಸ್ಥಾನದಲ್ಲಿದ್ದರು ಅರ್ಚಕರೇ, ಇಲ್ಲಿಂದ ಬಿಟ್ಟು ಇನ್ನೊಂದು ಕಡೆಗೆ ಹೋದರೂ ಅವರು ಅರ್ಚಕರೇ ಆಗಿರ್ತಾರೆ. ಆದರೆ ಈ ಗ್ರಾಮಕ್ಕೆ ಇರುವಂಥ ಇದೊಂದೇ ದೇವಸ್ಥಾನ, ಹಾಗಾಗಿ ಅದನ್ನು ಅರಿತುಕೊಂಡು ಅವರು ಅದಕ್ಕೆ ತುಂಬ ಸಹಕಾರವನ್ನು ಕೊಟ್ಟು ಬೆಳೆಸ್ತಾ ಇದ್ದಾರೆ. ವಿಶೇಷವಾದಂಥ ಪೂಜಾ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯುವಂಥದ್ದು. ಭಗವಂತನಿಗೆ ಶಿವನಿಗೆ ಅಭಿಷೇಕ ವಿಶೇಷ. ಏಕೆ ಅಂತಂದರೆ ಒಂದೊಂದು ದೇವರಿಗೆ ಒಂದೊಂದು ವಿಶೇಷವನ್ನು ಹೇಳಿ ಅಲ್ಲಿ ಶಿವನ ವಿಷಯ ಬಂದಾಗ ಅಭಿಷೇಕ ಪ್ರಿಯೋ ಶಿವ ಅಂತೇಳಿ ಹೇಳ್ತಾರೆ. ಅಂದರೆ ನಿರಂತರವಾಗಿ ಭಗವಂತನಿಗೆ ಅಭಿಷೇಕವನ್ನು ಮಾಡುವಂಥದ್ದು. ಅದರ ಭಾವಾರ್ಥ ಇಷ್ಟೇ, ನಮ್ಮೊಳಗಿನ ಕೊಳೆಯನ್ನು ನಾವು ನಿರಂತರವಾಗಿ ಕಳೆದುಕೊಳ್ತಕ್ಕಂಥ ಪ್ರಕ್ರಿಯೆ ಆ ಶಿವನನ್ನು ನಮ್ಮೊಳಗೆ ನಾವು ಕಾಣುವಂಥದ್ದು. ಅದನ್ನೇ ಶರಣರು ಅನುಭಾವಿಗಳು ಹೇಳಿದರು, ಶಿವ ಹೊರಗಿಲ್ಲಿಲ್ಲ, ನಮ್ಮೊಳಗೆ ಇದ್ದಾನೆ. ಅದನ್ನೇ ಬಸವಣ್ಣ ತನ್ನ ದೇಹವೇ ದೇಗುಲ ಇತ್ಯಾದಿಯಾಗಿ ಹೇಳಿಕೊಂಡು ಒಳಗಿರುವ ಶಿವನನ್ನು ನೋಡುವಂಥದ್ದೇ ಶಿವರಾತ್ರಿಯ ವಿಶೇಷ. ಹೊರಗಿನ ವಿಗ್ರಹದ ಮೂಲಕವಾಗಿ ಹೇಗೆ ಕನ್ನಡಿಯಲ್ಲಿ ನಮ್ಮ ಪ್ರತಿಬಿಂಬವನ್ನು ನೋಡ್ತೇವೋ ಹಾಗೆ ಶಿವನಲ್ಲಿ ನಮ್ಮೊಳಗಿರುವಂಥ ಚೈತನ್ಯವನ್ನು ನಾವು ನೋಡುವಂಥದ್ದು. ಅದಕ್ಕಾಗಿ ಎಲ್ಲರೂ ಬಂದು ಭಾಗವಹಿಸಿ ಆ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲೆಲ್ಲ ಪ್ರಾರ್ಥನೆ.